ಎಲ್ಲೋ ನಿಮ್ಮಿಬ್ಬರ ಒಂದು ಸ್ನೇಹವನ್ನ ನೋಡಿದಾಗ ನಮಗೆ ಒಂದ್ ಕಡೆ sudeep ಸರ್, ಇನ್ನೊಂದ್ ಕಡೆ darshan ಸರ್ ಕಂಡು ಅವ್ರ ಸ್ನೇಹ ಕಂಡ ತರ ನಮ್ಗೆ ಕಾಣುತ್ತೆ.
ಓಕೆ ಸರ್, ಇಲ್ಲ, ಅದೇ ನಮ್ಮ ಟಾರ್ಗೆಟ್ ಇರೋದು ಅಷ್ಟು ದೊಡ್ಡ ನಟರಾಗಬೇಕು ಅನ್ನೋದನ್ನೇ ನಾವು ಡೆಸ್ಟಿನೇಷನ್ ಇಟ್ಕೊಂಡಿರೋದು. ಹಾಗಾಗಿ ಈ ಒಂದು ಜರ್ನಿ ಅದೇ ಥರನೇ ಸಾಗಲಿ ಸರ್. ಆ ಥರದ್ದೊಂದು ಏನು, ಏಕೆಂದರೆ ನೀವು ಹೋಲ್ಸಿರೋದೇ ದೊಡ್ಡ ವಿಷಯ. sudeep ಸರ್ darshan ಸರ್ ಅನ್ನೋ ಹೋಲಿಕೆನೇ ದೊಡ್ಡ ವಿಷಯ ಅಲ್ವಾ? ಖಂಡಿತ ಸರ್, ಆ ಒಂದು ಜನಗಳ ಆಶೀರ್ವಾದ ಪ್ರೀತಿ ಅನ್ನೋದಿದ್ರೆ ಈ ಗೆಳೆತನ ಆ ದೊಡ್ಡ ಮಟ್ಟದ ಸೂಪರ್ ಸ್ಟಾರ್ ಆಗೋ ಥರ ಆಗಿ ಹೋಗ್ಲಿ. ಅವತ್ತೂ ಇದೇ ಫ್ರೆಂಡ್ಶಿಪ್ನ ಹಿಂಗೆ ಮೇಂಟೈನ್ ಮಾಡ್ತೀವಿ ಸರ್, ಹಿಂಗೆ ಇರ್ತೀವಿ.
ಓಕೆ, ನಿಮ್ ಗೆಳೆತನ ಅಂತ ಬಂದ್ಮೇಲೆ ಗುರುಗಳೇ, ಇವಾಗ ಏನಪ್ಪಾ ಅಂತಂದ್ರೆ ಒಂದು ಪದಕ ಬಂತು
ಹೌದು.
ತ್ರಿವಿಕ್ರಮ್ ಅವ್ರಿಗೆ.
ಓಕೆ
ಅವಾಗ ನಿಮ್ಮ ಹೆಸರಿಗೆ ನಿಮಗೆ ಅವರು ಇದು ನಿಮ್ಮ ಹೆಸರನ್ನ ಹೇಳಿ ಇದು ಮಾಡ್ತಾರೆ. ಆ ಒಂದು ಸಂದರ್ಭದ ಬಗ್ಗೆ ನೀವು ಹೇಳೋದಾದ್ರೆ ನಿಮ್ಗೇನ ಅವಾಗ ಯಾವ ರೀತಿ ಖುಷಿ ಆಯಿತು ಅದ್ರ ಬಗ್ಗೆ ಹೇಳೋದಾದ್ರೆ?
ಸರ್, ಖಂಡಿತವಾದ ಒಳ್ಳೆ, ನನ್ನ ನಿಜವಾಗ್ಲೂ ಎಷ್ಟು ಖುಷಿ ಇದೆ ಆ ವಿಷಯದಲ್ಲಿ ಅಂತಂದರೆ, ನನ್ನ ಗೆಳೆಯ ನನಗೆ ಅವನಾಗಿ ಬಂದಿರೋ ಉತ್ತಮನ ನನಗೆ ಕೊಡ್ತಾ ಇದ್ದಾನೆ ಅಂದರೆ ಅದು ತುಂಬ ದೊಡ್ಡ ವಿಷಯ ಸರ್, ತುಂಬ ದೊಡ್ಡ ವಿಚಾರ. ಅದರಿಂದ ನನಗೆ ಹೇಗೆ ಏನಾಗಿದೆ ಅಂದರೆ, ಅವ್ರು ಹೇಳಿರೋ ಒಂದು ಮಾತು ನನಗೆ ಫೋನ್ನ ರಿಸೀವ್ ಮಾಡೋಕ್ಕಾಗದಿರೋಷ್ಟು ಫೋನ್ಗಳು, ಮೆಸೇಜ್ಗಳು, ಅಂದರೆ ಅವನಾಗಿ ಎಷ್ಟು ಅಭಿಮಾನಿಗಳಿದ್ದಾರೆ ಅಂತ ನನಗೆ ಆ ಒಂದು ಮಾತಿಂದನೇ ನನಗೆ ಗೊತ್ತಾಗಿದೆ ಸರ್ ಅಷ್ಟು ವಿಷಯಗಳು ಅಂತ. ಖಂಡಿತ ಅವ್ನಿಗೆ ಹೇಳೋದಕ್ಕೆ ಯಾವುದೇ ಒಂದು ಇರಲಿಲ್ಲ, ಇಲ್ಲಿಂದ ಹೇಳ್ತಿದ್ದೀನಿ. ಯಾವುದೇ ವಿಷಯ ಬಂದರೂ, ಎಂಥದ್ದೇ ವಿಷಯ ಬಂದರೂ ಇದೇ ಥರದ ಗೆಳೆತನನ ಮುಂದುವರ್ಸೋಕೆ ಇಷ್ಟಪಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಈ ಗೆಳೆತನ ನಾನು ಉಳಿಸ್ಕೋತೀನಿ ಅವನ ಹತ್ರ. ತುಂಬ ಒಳ್ಳೆಯ ಸ್ನೇಹ. ಅದು ಸ್ನೇಹ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಸ್ನೇಹ ಸಂಬಂಧವಾಗಿ, ಅಂದರೆ ಒಬ್ಬ ಅಣ್ಣ ತಮ್ಮನ ಥರ ಇದ್ದೀವಿ. ಹಾಗಾಗಿ ತುಂಬ ಚೆನ್ನಾಗಿ ಆಡ್ತಾ ಇದ್ದಾನೆ, ಗೆದ್ಕೊಂಬರ್ತಾನೆ ಅಂತ ಅಂದ್ಕೊಂಡಿದ್ದೀನಿ, ಗೆಲ್ತಾನೆ.
ಓಕೆ, ಅಂದ್ರೆ ಇವಾಗ ಸರ್ ನೀವು ಹೊರಗಡೆ ಸ್ನೇಹ ಅಂತಂದ್ರೆ ಯಾವ್ಯಾವ ವಿಚಾರದಲ್ಲಿ ಇರ್ತೀರಾ ಅಂತಂದ್ರೆ ಏನಾದರೂ ಬಿಸ್ನೆಸ್ ಅಲ್ಲಿ ಇರ್ತೀರಾ ಅಥವಾ ಅದ್ ಬಿಟ್ಟು ಏನಾದರೂ ಆಟ ಆಡುವಾಗ, ಕ್ರಿಕೆಟ್ ಆಡುವಾಗ ಈ ರೀತಿ ಏನಾದರೂ ಅಲ್ಲಿ ಸ್ನೇಹಿತರಾಗಿರ್ತೀರಾ?
ಹೇಳಿ.
ಯಾವ ರೀತಿ ಇರುತ್ತೆ ಹೊರಗಡೆ ನಿಮ್ಮ ಸ್ನೇಹ? ಯಾಕೆಂದ್ರೆ ನೋಡುಗರಿಗೆ ಕುತೂಹಲ ಇರುತ್ತೆ, ಇವಾಗ ತ್ರಿವಿಕ್ರಮ್ನವರು ಹೊರಗಡೆ ಏನ್ ಮಾಡ್ತಾ ಇದ್ದಾರೆ, ಅವ್ರೇನು ಉದ್ಯೋಗ ಮಾಡ್ತಾ ಇದ್ದಾರೆ, ಅವ್ರು ಯಾವ ರೀತಿ ಇದ್ದಾರೆ ಅನ್ನೋದೊಂದು ವೀಕ್ಷಕರಿಗೆ ಒಂದು ಕ್ವಶನ್ ಇದ್ದೇ ಇರುತ್ತೆ. ಅದನ್ನು ತಣಿಸುವಂತ ಒಂದು ಕೆಲಸವನ್ನು ತಾವು ಮಾಡಿದ್ರೆ.
ಇಲ್ಲ ಸರ್, ತುಂಬ ಒಳ್ಳೆಯ ಸ್ನೇಹ. ಬರೀ ಕ್ರಿಕೆಟ್ ಮಾತ್ರ ಅಲ್ಲ, ಸಿನಿಮಾ ಮಾತ್ರ ಅಲ್ಲ, ಅದೇ ಒಂದು ಜೀವನದಲ್ಲೂ ಒಂದು ಒಳ್ಳೆ ಸ್ನೇಹ ಬಿಲ್ಡ್ ಆಗಿದೆ ಇಬ್ಬರ ಮಧ್ಯದಲ್ಲಿ. ಎಲ್ಲರೂ ಹೆಂಗೆ ಗೆಳೆಯರು ಇರ್ತಾರೆ ಅದೇ ಥರ ನಮ್ಮದು ಚೇಷ್ಟೆಗಳಿರುತ್ತೆ, ತಮಾಷೆ ಇರುತ್ತೆ, ಸೀರಿಯಸ್ನೆಸ್ ಇರುತ್ತೆ. ಹಾಗಾಗಿ ತುಂಬ ಡೆಪ್ತಾಗೆ ಮಾತಾಡ್ತೀವಿ ಸರ್. ಅಂದರೆ ತಮಾಷೆ ತಮಾಷೆ ಥರನೇ ಮಾತಾಡ್ತೀವಿ, ಆ ಥರನೇ ಇದೀವಿ ಸರ್.
ಸರ್, ಇನ್ನು ತ್ರಿವಿಕ್ರಮ್ ಅವರು ಹೊರಗಡೆ ಏನ್ ಮಾಡ್ತಾರೆ ಸರ್? ಇದು ಜಾಬು ಅಥವಾ ಅವರು ಫಸ್ಟ್ ಹೇಗಿದ್ರು ಇಲ್ಲಿ ಹೊರಗಡೆ, ಒಳಗಡೆ ಹೋಗೋಕ್ಕಿಂತ ಮೊದಲು?
ಸರ್ ಫುಲ್ ಟೈಮ್ ಅವನು ಸಿನಿಮಾನೇ. ಯಾಕೆಂದರೆ ಅವನು ನಾನು ಹೇಗೋ ಹಾಗೆ ಇನ್ನೊಂದು ಮುಖ ಅನ್ನೋ ಕೇಳೋ ಖುಷಿ ಇಷ್ಟಪಡ್ತೀನಿ. ಅವನು ಸಿನಿಮಾ ಅಂತಲೇ ಕೂತಿದ್ದಾನೆ, ನಾನು ಸಿನಿಮಾ ಅಂತಲೇ ಕೂತಿದ್ದೀನಿ. ಇಬ್ಬರು ಅಷ್ಟೇ ಒಂದೇ ಜರ್ನಿನಲ್ಲಿ ಸಾಕ್ತಾ ಇದ್ದೀವಿ. ಆದರೆ ಯಾವತ್ತೂ ನಾವಿಬ್ಬರು ಕಾಂಪಿಟೇಟರ್ ಅಂತ ಫೀಲ್ ಆಗಿಲ್ಲ. ಅವನು ನಟ, ನಾನು ನಟ. ನನಗೆ ಬರೋ ಅನ್ನನ ಯಾರು ಕಿತ್ಕೊಳ್ಳೋಕ್ಕಾಗಲ್ಲ, ಅವನಿಗೆ ಬರೋ ಅನ್ನನ ಯಾರು ಕಿತ್ಕೊಳ್ಳೋಕ್ಕಾಗಲ್ಲ. ಭಗವಂತ ಸೃಷ್ಟಿ ಮಾಡಿ ಕಳಿಸಿದ್ದಾರೆ ಅನ್ನೋ ಥರ ನಮ್ಮ ಜರ್ನಿ ಇಬ್ಬರು ಜೊತೆಗೆ ಹೊರಟಿದ್ದೀವಿ ಸರ್. ಆದರೆ ಈ ಥರ ಯಾರು ಕಲಾವಿದರ ಜೊತೆಗೆ ಹೊರಟಿದ್ದಾರೆ ಇಲ್ಲ ಗೊತ್ತಿಲ್ಲ. ನಾವಂತೂ ಇವತ್ತು ನನಗಾಗಿಲ್ಲ ಆ ಪಾತ್ರ ಅಂದರೆ ನಾನು ಅವನಿಗೆ ರೆಫರ್ ಮಾಡ್ತೀನಿ, ಆ ಪಾತ್ರಕ್ಕೆ ಅವ್ನು ಸೆಲೆಕ್ಟ್ ಆಗಿಲ್ಲ ಅಂದ್ರೆ ನನಗೆ ರೆಫರ್ ಮಾಡ್ತಾನೆ. ಈ ಥರದ್ದೊಂದು ಒಳ್ಳೆಯ ಸ್ನೇಹ ಸರ್. ಕ್ರಿಕೆಟಲ್ಲೂ ಅಷ್ಟೇ, ಸಿನಿಮಾದಲ್ಲೂ ಅಷ್ಟೇ, ರಿಯಲ್ ಲೈಫಲ್ಲೂ ಅಷ್ಟೇ. ನಾನು ಡಿಮೋಟಿವೇಟ್ ಆದಾಗ ಅವ್ನು ಮೋಟಿವೇಟ್ ಮಾಡ್ತಾನೆ, ಅವ್ನು ಡಿಮೋಟಿವೇಟ್ ಆದಾಗ ನಾನು ಮೋಟಿವೇಟ್ ಮಾಡ್ತೀನಿ. ದಿನ ರಾತ್ರಿ ಸರ್ ಇವತ್ತು ಎಷ್ಟು ಮಿಸ್ ಮಾಡ್ಕೋತಾ ಇದ್ದೀನಿ ಅಂದರೆ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಲವ್ವರ್ಸ್ ಇಲ್ಲದೆ ಅಂದರೆ ನಮ್ಮನ್ನು ಯಾರಾದ್ರೂ ಲವ್ ಮಾಡಿದ್ರೆ ಒಂದು ಕ್ಷಣನೂ ಇರಲ್ಲ ಸರ್. ಯಾಕೆಂದರೆ ದಿನ ರಾತ್ರಿ ನಾವೇ 3 ಗಂಟೆ ತನಕ ಮಾತಾಡ್ತೀವಿ, ರಾತ್ರಿ ಪೂರ್ತಿ, ಇನ್ನು ಅವರಿನ್ನೆಲ್ಲಿ ಇರ್ತಾರೆ ಬೇರೆದಕ್ಕೆ. ಆ ಥರದೊಂದು ಒಳ್ಳೆ ಸ್ನೇಹ ಸರ್.
ಓಕೆ ಸರ್, ಇನ್ನು ಇವರಿಗೆ ಬಿಗ್ ಬಾಸ್ ಅಲ್ಲಿ ಹೇಗೆ ಅವಕಾಶ ಬಂತು, ಅದೇನೋ ನಿಮ್ಮ ಹತ್ರ ಏನಾದರೂ ಹೇಳ್ಕೊಂಡಿದ್ದೀರಾ?
ಇಲ್ಲ ಸರ್, ಅವನಿಗೆ ಕಳೆದ 2 ವರ್ಷದಿಂದನೂ ಬರ್ತಾ ಇತ್ತು. ಬರ್ತಾ ಇತ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಅವನು ಅದರಿಂದ ಬಂದಾಗ ಅವನು ಹೇಳ್ದ, ಬಿಗ್ ಬಾಸ್ ಅನ್ನೋದೊಂದು ದೊಡ್ಡ ವೇದಿಕೆ, ಅದಕ್ಕೆ ಹೋಗ್ಬೇಕು ಅಂದರೆ ನಾವು ಸುಮ್ಮನೆ ಬ್ಲೈಂಡಾಗಿ ಹೋಗೋಕ್ಕಾಗಲ್ಲ ಅದಕ್ಕೆಲ್ಲ ಅನ್ನೋ ಥರನೇ ಇದ್ದ. ಹಾಗಾಗಿ ಈ ವರ್ಷ ಅದು ಒಳ್ಳೆಯ ಸಮಯ, ಅಂದರೆ ಒಂದಷ್ಟು ಫ್ಯಾಮಿಲಿ ಕಡೆಯಿಂದ ಹೋಗೋದಕ್ಕೆ ಫಿಟ್ಟಾಗಿ, ಒಂದು ಕಲಾವಿದರಿಗೆ ಬೇಕಲ್ಲ ಸರ್, ಒಂದಷ್ಟು ಅವ್ರದ್ದೇ ಆದಂಥ ಕಮಿಟ್ಮೆಂಟ್ಗಳಿರುತ್ತೆ. ಆ ಕಮಿಟ್ಮೆಂಟ್ಗಳನ್ನ ಬಗೆಹರಿಸ್ಕೊಂಡೇ ಹೋಗ್ಬೇಕು ಅಂತಿದ್ದ. ಈಗ ಬಗೆಹರಿಸ್ಕೊಂಡು ಈ ಸೀಸನ್ನಿಗೆ ಹೋಗಿದ್ದಾನೆ ಸರ್.
ಓಕೆ ಸರ್, ಇನ್ನು ಈಗ ನೀವು ನೋಡ್ತಾ ಇದ್ದೀರಾ ಒಳಗಡೆ ಅವ್ರು ಇರ್ತಕ್ಕಂಥದ್ದು, ಏನು ಅನಿಸ್ತಿದೆ ನಿಮಗೆ? ಹಿಂಗೆ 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 ಇರಬೇಕು ಅವನು, ಇದೇ ರೀತಿ ಇದ್ದ ಹೊರಗಡೆ ಅಂತ ನಿಮ್ಗೆ ಏನಾದರೂ ಆ ರೀತಿ ಏನಾದ್ರು ಅನಿಸ್ತಾ ಇಲ್ವಾ? ಏನಾದ್ರು ಚೇಂಜ್ ಅನಿಸ್ತಾ ಇದೆಯಾ?
ಇಲ್ಲ, ಅವನ ಕಡೆಯಿಂದ ಇನ್ನೂ ತುಂಬ ಎಕ್ಸ್ಪೆಕ್ಟೇಷನ್ ಇದೆ ನನಗೆ. ಯಾಕಂದರೆ ಅವನು ಇಷ್ಟು ಸಮಾಧಾನವಾಗಿ ತಾಳ್ಮೆಯಾಗಿ ಯಾವಾಗಲೂ ಇರ್ತಾನೆ. ಆದರೆ ಈ ಸಮಾಧಾನ ತಾಳ್ಮೆನೇ ಡಿಸ್ಅಡ್ವಾಂಟೇಜ್ ಆಗಬಾರ್ದು. ಯಾವಾಗಲೂ ನಾನು ಅವನಿಗೆ ಅವ್ನು ಯಾವಾಗಲೂ ಇಲ್ಲಿ ಆಚೆ ಇದ್ದಾಗ ಎಲ್ರಿಗೂ ನೇರವಾಗಿ ಉತ್ತರ ಕೊಡೋನು. ಅಲ್ಲಿ ಇವಾಗ ಯಾಕಂತ ಹೇಳಿದ್ರೆ ಒಂದು ವಿಷಯ ಅವನಿಗೆ ಅಂದರೆ ತುಂಬ ಜನ ಇರೋದ್ರಿಂದನೋ ಅಥವಾ ಇನ್ನೊಂದು ವಿಷಯಗಳಿಂದನೋ ಅಥವಾ ಅವನ ಬೆಳೆದಿರೋ ವಾತಾವರಣದಿಂದನೋ ಆ ಥರ ಇದ್ದಾನೆ ಸರ್ ಅವನು.
ಅಂದರೆ ನಮ್ಮ ಒಳಗಡೆ ನೋಡಿದಾಗ ತುಂಬ ಒಂಥರ ಸಂಕೋಚಿತ ವ್ಯಕ್ತಿಯಾಗಿ, ಒಂಥರ ಆ ರೀತಿ ವ್ಯಕ್ತಿಯಾಗಿ ನಮಗೆ ಕಾಣಿಸ್ತಾರೆ ಅವರು. ಅವ್ರು ಇರೋದೇ ಅದೇ ರೀತಿನ?
ಹೌದೌದು ಸರ್, ಅಲ್ಲೇನು ತ್ರಿವಿಕ್ರಮ್ ನೋಡಿದರೆ ಅದೇ ತ್ರಿವಿಕ್ರಮ್.
ಓಕೆ ಸರಿ, ಹೇಳಿ ಇವಾಗ ಅಲ್ಲಿ ಬಿಗ್ ಬಾಸ್ ಅಲ್ಲಿ ಅವ್ರು ಇದ್ದಾರೆ, ಎಲ್ಲೋ ಒಂದ್ ಕಡೆ ಭವ್ಯಗೌಡ ಮತ್ತೆ ಅವ್ರಿಗೆ ಏನಾದ್ರು ಲವ್ ಗಿವ್ ನಡೀತಾ ಇದೆ ಅಂತ ಅನಿಸ್ತಾ ಇದೆಯಾ ಹೇಗೆ?
ಸರ್ ಆ ಥರ ಸರ್ ಗೆಳೆತನನ ಲವ್ ಅಂತ ಅನ್ಕೋತಾರೆ. ಈಗ ಆ ಥರ ನೋಡಿದ್ರೆ ಹಿಂದಿನ ಸೀಸನ್ಗಳಲ್ಲಿ ಎಲ್ಲರನ್ನೂ ನೋಡಿದ್ದೀರ, ಎಲ್ಲರೂ ಒಳ್ಳೆ ಗೆಳೆತನ, ಒಳ್ಳೆ ಫ್ರೆಂಡ್ಶಿಪ್ ಇರುತ್ತೆ. ಹೋದಾಗ ಈಗ ಒಂದೇ ಮನೆಯಲ್ಲಿ ಒಂದಷ್ಟು ಜನಗಳು ಇರಬೇಕು ಅಂತ ಅಂದಾಗ ಇಲ್ಲಿ ತಮ್ಮನೂ ಇರಬೇಕು, ಅಣ್ಣನೂ ಇರಬೇಕು, ಅಕ್ಕನೂ ಇರಬೇಕು, ತಂಗಿನೂ ಇರಬೇಕು.
ಕರೆಕ್ಟ್. ಬಿಗ್ ಬಾಸ್ ಮಾತಾಡ್ತಾ ಇದ್ದೀವಿ. ನೇರವಾದ ಪ್ರಶ್ನೆ, ಭವ್ಯ ಅವ್ರನ್ನ ಅವ್ರು ಲವ್ ಮಾಡ್ತಾ ಇದ್ದಾರಾ ಇಲ್ವಾ?
<laughs> ಇಲ್ಲ.
ಮೋಕ್ಷಿತ ಅವ್ರನ್ನ ಲವ್ ಮಾಡ್ತಾ ಇದ್ದಾರಾ ಇಲ್ವಾ?
ಇಲ್ಲ,
ಭವ್ಯ ಅವರು ವಿಕ್ರಮ್ನ ಲವ್ ಮಾಡ್ತಾ ಇದ್ದಾರಾ ಇಲ್ವಾ?
ಅದು ನನಗೆ ಗೊತ್ತಿಲ್ಲ.
ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ತ್ರಿವಿಕ್ರಮ್ ಬಿಟ್ರೆ ಯಾರು?
ನನಗೆ ಫೇವ್ರೇಟ್ ಕಂಟೆಸ್ಟೆಂಟ್ ಅಂತ ಬಂದರೆ ಯಾವಾಗಲೂ ನಾನು ಅವನ್ನ, ಯಾಕೆಂದರೆ ಆಸ್ ಎ ಗೆಳೆಯನಾಗಿ ನಾನು ಯಾವತ್ತೂ ಬಿಟ್ಕೊಡಲ್ಲ, ಎಲ್ಲೂ ಬಿಟ್ಕೊಡೋದು ಇಲ್ಲ. ನನಗೆ ಅವನೇ ಫೇವ್ರೇಟ್ ಯಾವಾಗಲೂ.
ಅವನ್ ಬಿಟ್ರೆ ಯಾರು? ಇದು ಬಿಗ್ ಬಾಸ್ನ ಪ್ರಶ್ನೆ.
ಅವನು ಬಿಟ್ಟರೆ ಯಾರು ಅಂತ ಹೇಳಿದ್ರೆ ನನಗಂತ ಏನು ಅನಿಸಿಲ್ಲ ಸರ್ ಆ ಥರ. ಈ ಸೀಸನಲ್ಲಿ ಅಷ್ಟು ಇಂಟ್ರೆಸ್ಟಿಂಗ್ ಅಂತ ಅನಿಸಿಲ್ಲ ಯಾರೂ, ಹಾಗಾಗಿ ನೋ.
ನಿಮಗೀಗ ನಾಮಿನೇಟ್ ಮಾಡಕ್ ಕೊಟ್ರೆ ಯಾರನ್ನ ನಾಮಿನೇಟ್ ಮಾಡ್ತೀರಾ ಕರಣ್ ಅವರೇ?
ಹೇಳಿ ಗುರುಗಳೇ, ಹೇಳಿ, ಅವ್ರು ಕೇಳೋದು ಸರಿ ಇದೆ.
ಇದು ಬಿಗ್ ಬಾಸ್ನ ಪ್ರಶ್ನೆ, ಸೀರಿಯಸ್ ಆಗಿ ಮಾತಾಡಿ.
ನಾಮಿನೇಟ್ ಯಾರನ್ನ ಮಾಡ್ತೀರಾ ಅಂತ ಹೇಳಿದ್ರ
ಹೇಳಿ, ಈ ವಾರ ಒಂದು ವೇಳೆ ನೀವು ಬಿಗ್ ಬಾಸ್ ಒಳಗಡೆ ಇದ್ದೀರಿ, ಯಾರನ್ನ ಒಬ್ಬ ನಾಮಿನೇಟ್ ಮಾಡಬೇಕು, ಯಾರನ್ನ ಮಾಡ್ತೀರಾ ನೀವು?
ಚೆನ್ನಾಗಿ ಕೇಳಿಸುತ್ತೆ.
ಸರ್, ನಾಮಿನೇಷನ್ ಅಂತ ಯಾರನ್ನ ಮಾಡೋಕ್ಕಾಗುತ್ತೆ ಸರ್? ನಾನು ಯಾರನ್ನ ವಿಕ್ಕಿಗೆ ಯಾರು ಆಗಲ್ವೋ ಅವ್ರನ್ನೇ ನಾಮಿನೇಷನ್ ಮಾಡ್ತೀನಿ ನಾನು ಅಷ್ಟೇ.
ಐಶ್ವರ್ಯ ಅನ್ಸುತ್ತೆ, ಐಶ್ವರ್ಯನ?
ಯಾರನ್ನ ಇಲ್ಲ ಸರ್, ಆ ಥರ ಏನಿಲ್ಲ. ಅವರ ಪೊಟೆನ್ಷಿಯಲ್ ಸರ್. ಇಂಥ ನಾಮಿನೇಷನ್ ಅಂದರೆ ಈಗ ನಾವು ಬಿಗ್ ಬಾಸ್ ಮನೇಲಿ ಇಲ್ಲ, ನಾವು ನೋಡಿರೋ ಆಟದಲ್ಲಿ ಯಾರನ್ನೂ ನಾಮಿನೇಷನ್ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ನಾನಿವಾಗ ಒಬ್ಬ ಗೆಳೆಯನಾಗಿ ಯೋಚನೆ ಮಾಡಬೇಕು ಅಂತಂದಾಗ ಅವನಿಗೆ ಅವ್ನ ಫೇವರಿಸಮ್ ಆಗೇ ಮಾತಾಡ್ತೀನಿ. ಮಾತಾಡಬೇಕಾದ್ರೆ ಅಂದರೆ ನಾನು ಹೇಳೋದೇನು ಸರ್, ಇವನೇ ಗೆಲ್ಲಬೇಕು ಅನ್ನೋದಲ್ಲ, ಯಾರಿಗೆ ಆ ಒಂದು ಇದಿರುತ್ತೆ, ಆ ಪೊಟೆನ್ಷಿಯಲ್ ಇರುತ್ತೆ, ಅವ್ರು ಬಿಗ್ ಬಾಸ್ನ ಗೆಲ್ಲಬೇಕು ಅಂತ ಹೇಳ್ತೀನಿ. ಯಾಕೆ ಬಿಗ್ ಬಾಸ್ ಗೆಲ್ಲೋದಕ್ಕೆ ಬರೀ ಒಂದೇ ವ್ಯಕ್ತಿತ್ವ ಸಾಲದು ಸರ್, ತುಂಬ ಬೇಕು ಅದಕ್ಕೆ. ಅದು ವ್ಯಕ್ತಿತ್ವಗಳ ಆಟ ಅಂತ ಹೇಳ್ತಾರೆ ಬಿಗ್ ಬಾಸ್ ಅನ್ನೋದು. ಅದೊಂದು ತುಂಬ ದೊಡ್ಡ ಪ್ಲಾಟ್ಫಾರ್ಮು. ಅದ್ರಲ್ಲಿ ಸಿಕ್ಕಿರೋದೇ ಒಂದು ದೊಡ್ಡ ವಿಷಯ ಆ್ಯಕ್ಚುಲಿ. ಯಾಕೆ ಅಂಥ ಪ್ಲಾಟ್ಫಾರ್ಮ್ ತುಂಬ ಜನ, ಲಕ್ಷಾಂತರ ಜನಗಳು ಅದಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಸಿಕ್ಕಿರೋದು ತುಂಬ ಒಳ್ಳೆ ವಿಷಯ. ಯಾರಾದರೂ ಗೆಲ್ಲಿ ಸರ್, ಅದರಲ್ಲಿ ನನಗೆ ನನ್ನ ಗೆಳೆಯನೇ ಗೆಲ್ಲಬೇಕು ಅನ್ನೋ ಸ್ವಾರ್ಥ ಇದೆ, ಅದಂತೂ ಹೇಳ್ತೀನಿ ಸರ್.
ಓಕೆ, ನಿಮ್ ಗೆಳೆಯ.